Hi, hello guys, welcome back to Prasannadhanush YouTube channel. So finally ನಿನ್ನೆ ಪಂಜಾಬ್ ಅವರು RCB chasing ರೆಕಾರ್ಡ್ನ ಈಕ್ವಲ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಬಟ್ ನಾನು ಆ್ಯಕ್ಚುಲಿ ತುಂಬ ಖುಷಿ ಆಯಿತು. ಯಾಕಪ್ಪ ಅಂತಂದರೆ ಒಂಥರ ಇಂಡಿಯನ್ ಟ್ಯಾಲೆಂಟ್ಗಳು ಫೈಂಡ್ ಆಗ್ತಾ ಇದ್ದಾರೆ ಅಂತ ಹೇಳ್ಬೋದು ಈ ಸತಿ IPL ಅಲ್ಲಿ. ನಿನ್ನೆ ರೆಕಾರ್ಡ್ ಬ್ರೇಕಿಂಗ್ ಚೇಸಿಂಗ್ ಆಗಿದ್ದು. ವರ್ಲ್ಡ್ T20 ಹಿಸ್ಟ್ರಿಯಲ್ಲಿ ಇದುವರೆಗೂ 262 ಯಾರೂ ಚೇಸ್ ಮಾಡಿರಲಿಲ್ಲ. ಸೊ ಮೊದಲನೇದಾಗಿ ನಿಮ್ಗೆ ಒಂದು ಕ್ವಿಕ್ ಆಗಿ ಒಂದು ಅಪ್ಡೇಟ್ ಕೊಟ್ಬಿಡ್ತೀವಿ. ಸೊ ಇದಕ್ಕೂ ಮುಂಚೆ ಸೌತ್ ಆಫ್ರಿಕಾ ಹಾಗೂ ವೆಸ್ಟ್ ಇಂಡೀಸ್ ಅವ್ರದ್ದು ಒಂದು ಮ್ಯಾಚ್ ನಡೀತು. ಅದು ಇಂಟರ್ನ್ಯಾಷನಲ್ ಮ್ಯಾಚ್ ನಡೀತಾ ಇರುತ್ತೆ. ಸೊ ಅದರಲ್ಲಿ ವೆಸ್ಟ್ ಇಂಡೀಸ್ ಅವರು 258ನ ಕಲೆ ಹಾಕ್ತಾರೆ. ಸೊ ಅದನ್ನ ಚೇಸ್ ಮಾಡಿದಂಥ ಸೌತ್ ಆಫ್ರಿಕಾದವರು 19.2 ಬಾಲ್ಸ್ ಅಲ್ಲಿ 259ನ ಚೇಸ್ ಮಾಡಿ ಹೊಡಿತಾರೆ. ಸೊ ಅದು ರೆಕಾರ್ಡ್ ಚೇಸಿಂಗ್ ಆಗಿತ್ತು ಇದುವರೆಗೂ ಹಿಸ್ಟ್ರಿಯಲ್ಲೇ. But for the first time IPL ಅಲ್ಲೆಲ್ಲ ಇಡೀ ವರ್ಲ್ಡ್ ಅಲ್ಲಿ ಯಾರು 262ನ ಹೊಡೆದು ಚೇಸ್ ಮಾಡಿರಲಿಲ್ಲ. ಅದನ್ನ ಪಂಜಾಬ್ ಅವರು ಮತ್ತೆ ರೆಕಾರ್ಡ್ನ ಬ್ರೇಕ್ ಮಾಡಿದ್ದಾರೆ ಗುರು. So one of the record ಮೇಲೆ ರೆಕಾರ್ಡ್ ಅಂತಾನೆ ಹೇಳ್ಬೋದು ನಿನ್ನೆ ಮ್ಯಾಚಲ್ಲಂತೂ. ಸೊ ಮೊದಲನೇದಾಗಿ ಪಂಜಾಬ್ ಅವರು, ನಿಮ್ಗೆ ಗೊತ್ತೇ ಇದೆ, ಇದಕ್ಕೂ ಮುಂಚೆ 200 ಪ್ಲಸ್ನ ಚೇಸ್ ಮಾಡಿರುವಂತ ಹೈಯೆಸ್ಟ್ ಯಾರಪ್ಪ ಲೈಕ್ ತಂಡ ಅಂತಂದ್ರೆ ಪಂಜಾಬ್ ಅವ್ರದ್ದಾಗಿತ್ತು. ಅದು ರೆಕಾರ್ಡ್ ಅವ್ರ ಹೆಸರಲ್ಲೇ ಇತ್ತು. ಬಟ್ ಇವಾಗ 262ನ ಹೈಯೆಸ್ಟ್ ಚೇಸಿಂಗ್ ಯಾರಪ್ಪ ಸಕ್ಸಸ್ಫುಲಿ ನಮ್ದು RCB ಅವರು ಚೇಸಿಂಗ್ ಅಲ್ಲಿ ಮಾಡಿದ್ದಾರೆ. ಬಟ್ 262 ರೆಕಾರ್ಡ್ ಅದು ಚೇಸ್ ವಿನ್ ಆಗಿಲ್ಲ. ಬಟ್ ಪಂಜಾಬ್ ಅವ್ರಿಗೆ ವಿನ್ನಿಂಗ್ ಲೈಕ್ ಇದೋಗುತ್ತೆ ಒಂಥರ. ನಿನ್ನೆ ಮ್ಯಾಚ್ ಅಂತೂ ಎಷ್ಟು ಗುರು ಸಿಕ್ಸ್, ರೆಕಾರ್ಡ್ ಬ್ರೇಕಿಂಗ್ ಸಿಕ್ಸ್ ಕೂಡ ಆಗಿದೆ ನಿನ್ನೆ ಮ್ಯಾಚ್ ಅಲ್ಲಿ. ಬಟ್ ನಾನು ಒಬ್ರು ಬಗ್ಗೆ ಅಂತೂ ಹೈಲೈಟ್ ಮಾಡಲೇಬೇಕು. ಯಾಕಪ್ಪ ಅಂದ್ರೆ ಕಮ್ ಬ್ಯಾಕ್ ಹೆಂಗ್ ಮಾಡೋದು ಅಂತ ಜಾನಿ ಬೇಸ್ಟೋ ಅವರು ತೋರಿಸ್ಕೊಟ್ಟಿದ್ದಾರೆ. ಯಾಕಪ್ಪ ಅಂದ್ರೆ ಇದಕ್ಕೂ ಹಿಂದಿನ ಮ್ಯಾಚ್ ಅಲ್ಲಿ ಅವ್ರನ್ನ ಬೆಂಚಲ್ಲಿ ಕುಣ್ಸಿದ್ರು, ಫಾರ್ಮ್ ಅಲ್ಲಿ ಇರ್ಲಿಲ್ಲ ಅಂತ. ಬಟ್ ಇವತ್ತಿನ ಮ್ಯಾಚ್ ಅಲ್ಲಿ ನಾನು ಎಂತ ಇಂಟರ್ನ್ಯಾಷನಲ್ ಪ್ಲೇಯರ್, ನಾನು ಎಂತ ಸ್ಫೋಟಕ ಬ್ಯಾಟ್ಸ್ಮನ್ ಅಂತ ಅವ್ರು ತೋರಿಸ್ಕೊಟ್ಟಿದ್ದಾರೆ. ಸೆಂಚುರಿ ಮಾಡಿದ್ರು, 58 ಬಾಲ್ಗೆ 111 ರನ್ ಹೊಡೆದಿದ್ದಾರೆ ಅವರಂತೂ. ಸೊ ಅದ್ರ ಜೊತೆಗೆ ಇನ್ನೊಬ್ಬ ಯಾರಪ್ಪ ಅಂತಂದ್ರೆ ಸೇರ್ಕೊಂಡಿದಂದ್ರೆ ಶಶಾಂಕ್ ಸಿಂಗ್. ಹೌದು guys, one of the best gem find ಅಂತಾನೆ ಹೇಳ್ಬೋದು ಪಂಜಾಬ್ ಕಡೆಯಿಂದ. Because Punjab ಅವರು ಶಶಾಂಕ್ನು ಬೇರೆ ಶಶಾಂಕ್ ಅಂತ ತಗೊಂಡಿದ್ದು ನಾನು ಇದಕ್ಕೂ ಮುಂಚೆ ನಾನು ಆಗಲೇ ವಿಡಿಯೋದಲ್ಲಿ ಹೇಳಿರ್ತೀನಿ. ಬಟ್ ಏನಪ್ಪಾ ಅಂದ್ರೆ ಅವ್ರು ಪದೇ ಪದೇ ಆ ವ್ಯಕ್ತಿ ಪ್ರೂವ್ ಮಾಡ್ತಾ ಇದ್ದಾರೆ ಯಾಕೆ ಅವರು ಅಷ್ಟು ವರ್ತ್ ಆಗಿದ್ದಾರೆ. ಬರೀ ಜಸ್ಟ್ 20 ಲ್ಯಾಕ್ಸ್ ಅಷ್ಟೇ ಅವ್ರನ್ನ ರಿಟೈನ್ ಮಾಡ್ಕೊಂಡಿದ್ದು. ಇದಕ್ಕೂ ಮುಂಚೆ ಹೈದರಾಬಾದ್ ಅಲ್ಲಿ ಇದ್ರು. ಬಟ್ ಆತ ಆಡ್ತಿರುವಂತ ಶೈಲಿ ನೋಡ್ತಾ ಇದ್ರೆ ಪ್ಯೂರ್ ಕ್ಲಾಸ್ ಅಂತಾನೆ ಹೇಳ್ಬೋದು. ನಮ್ಗೆ ಯಾಕೋ T20 ಕಂಟೆಂಟರ್ಗೆ ಅವ್ರನ್ನೂ ಒಬ್ಬರನ್ನ ಇಟ್ಕೊಬೇಕಾಗುತ್ತೆ ಅಂತಾನೆ ಹೇಳ್ಬೋದು. Because form ಅಲ್ಲಿ ಇದ್ದಾರೆ ಪ್ಲಸ್ ಆಮೇಲೆ ಮನುಷ್ಯ ಹೊಡಿತಾ ಇರೋದು ಇಂಟರ್ನ್ಯಾಷನಲ್ ಬೌಲರ್ಸ್ ಹೊಡಿತಾ ಇದ್ದಾನೆ ಕೂಡ. ಸೊ ಒಂಥರ ಬ್ಯಾಟಿಂಗ್ ಆಡ್ತಾ ಇದ್ರೆ ಒಂದು ಟೈಮಿಂಗ್ ಇದೆ, ಒಂದು ಪವರ್ ಹಿಟ್ಟಿಂಗ್ ಇದೆ, ಒಂದು ಸ್ಕಿಲ್ಸ್ ಅನ್ನೋದು ನೀಟಾಗಿ ತೋರಿಸ್ತಾ ಇದ್ದಾರೆ. ಯಾವ ತರ ಶಾಟ್ಸ್ ಇದೆ, ನನ್ನ ಹತ್ರ ವೇರಿಯಸ್ ಶಾಟ್ಸ್ ಇದೆ ಅಂತ ತೋರಿಸ್ರು ನಿನ್ನೆ ಮ್ಯಾಚಲ್ಲಂತೂ. ಜಸ್ಟ್ ಕೇವಲ 22 ಬಾಲ್ಸ್ಗೆ 68 ರನ್ಸ್ ನ ವಿನ್ ಮಾಡ್ತಾರೆ. ಅವರೇ ವಿನ್ನಿಂಗ್ ರನ್ಸ್ ನ ಕೂಡ ಹೊಡಿತಾರೆ. ಮೊದಲು ಲೈಕ್ ಒಂದು ಸಿಕ್ಸ್ ಹೊಡೆದು ಒಂದು ಸಿಂಗಲ್ ನ ಕೊಡ್ತಾರೆ, ವಿನ್ ಆಗ್ತಾರೆ ಪಂಜಾಬ್ ಅವರು. ಬೃಹತ್ ಮೊತ್ತ ಅಂತಾನೆ ಹೇಳ್ಬೋದು. 262 is not small small chase. ಯಾಕಂದ್ರೆ ನಾನು 210, 215 ಆಗಿದೆ ಚೇಸ್ ಮಾಡ್ತಿದ್ರು ಅಂತ ಹೇಳ್ತಿದ್ದೆ. ಸೊ ಇದಕ್ಕೂ ಮುಂಚೆ ಬಟ್ಲಾರ್ ಅವರು ಚೇಸ್ ಮಾಡಿದಂಥವ್ರು ಕೋಲ್ಕತ್ತಾ ಮೇಲೆ ಚೇಸ್ ಮಾಡಿದ್ರು, ಸೇಮ್ ಪಿಚ್ ಇಡನ್ ಗಾರ್ಡನ್ ಅಲ್ಲೇ 222ನ ಚೇಸ್ ಮಾಡಿದ್ರು. ಬಟ್ ಏನ್ ಇನ್ನೂ 8 ಬಾಲ್ ಇದೆ ಗುರು, 282, 283 ಹೊಡೆದಿದ್ರು, ಅದು ಕೂಡ ರೆಕಾರ್ಡ್ ಚೇಸ್ ಆಗಿರೋದೇನೋ. ಇನ್ನೂ 20 ರನ್ ಇದ್ರು ದೇವರಾಣೆ ಹೊಡೆಯೋರು. ಯಾಕಂದ್ರೆ ಇನ್ನೂ ಶಶಾಂಕ್ ಸಿಂಗ್ ಅವರು ಇದ್ರು, ಜಾನಿ ಬ್ರೇಸ್ಟೋ ಅವ್ರು ಇದ್ರು, ಹಿಂದೆಗಡೆ ಲಿಯಮ್ ಲಿವಿಂಗ್ಸ್ಟೋನ್ ಕೂಡ ಕಾಯ್ತಾ ಇದ್ರು ಅಂತಾನೆ ಹೇಳ್ಬೋದು. ಸೊ ಅಶುತೋಷ್ ಶರ್ಮಾ ಅವರು ಕೂಡ ಇದ್ರು. ಎಲ್ಲರೂ ಒಂಥರ ಫಿನಿಶಿಂಗ್ ನಿನ್ನೆ ಒಂಥರ ಸೂಪರ್ ಆಗಿತ್ತು ಅಂತ ಹೇಳ್ಬೋದು. ಮೊದಲನೇದಾಗಿ ಸೊ ಕೋಲ್ಕತ್ತಾದ ಕಡೆ ಒಂಥರ ಜಮ್ ಅಂತ ಅನ್ಸಿದ್ ನನಗೆ ಒಬ್ಬರೇ ಸುನಿಲ್ ನಾರಾಯಣ್, ಫಿಲ್ ಸಾಲ್ಟ್ ಇಬ್ರು ಓಪನಿಂಗ್ ಪಾರ್ಟ್ನರ್ಶಿಪ್ ಅಂತೂ ಸಖತ್ತಾಗೆ ಮಾಡಿದ್ರು ಅಂತ ಹೇಳ್ಬೋದು. ಬಟ್ ಓಪನಿಂಗ್ ಪಾರ್ಟ್ನರ್ಶಿಪ್ ಅನ್ನೋದಕ್ಕಿಂತ ಲಕ್ ಇತ್ತು. ಆಕ್ಚುಲಿ 3 to 4 catches ಬಿಟ್ಟಿದ್ದಾರೆ ನಿನ್ನೆ ಯಾರು ಕೋಲ್ಕತ್ತಾದವರು, ಅಲ್ಲ ಸಾರಿ ಪಂಜಾಬ್ ಅವರು. ಸೊ ಆಕ್ಚುಲಿ ಏನಾಗುತ್ತೆ, ಸುನಿಲ್ ನಾರಾಯಣ್ಗೆ 2 ಚಾನ್ಸ್ ಸಿಗುತ್ತೆ, ಫಿಲ್ ಸಾಲ್ಟ್ಗೂ 2 ಚಾನ್ಸ್ ಸಿಗುತ್ತೆ. ಅದನ್ನ ಸಖತ್ತಾಗಿ ಯುಟಿಲೈಸ್ ಮಾಡ್ಕೊಂಡು ಪವರ್ ಪ್ಲೇ ಹೆಚ್ಚು ಕಮ್ಮಿ 80 ರನ್ಸ್ನ ಮೂವ್ ಮಾಡ್ತಾರೆ. ಜಸ್ಟ್ ಒಂದು ಇನ್ನು ಆಕ್ಚುಲಿ ಲಾಸ್ಟ್ ಅಲ್ಲಿ ಬಂದ್ಬಿಟ್ಟು ಸುನಿಲ್ ಅಯ್ಯರು ಮತ್ತೆ ವೆಂಕಟೇಶ್ ಅಯ್ಯರು ಎಲ್ಲ ಸೇರ್ಕೊಂಡು ಒಂದ್ ಸ್ವಲ್ಪ ಸ್ಕೋರ್ಸ್ನ ಕಲೆ ಹಾಕಿ 262ನ ಮಾಡ್ತಾರೆ. ಬಟ್ ಏನಪ್ಪ ಅದು ಅಂತಂದ್ರೆ ನಾನು ಅನ್ಕೊಂಡಿಲ್ಲ ಚೇಸ್ ಮಾಡ್ತಾರೆ, ಅಮ್ಮಮ್ಮ ಹೊಡಿತಾರೆ 200 210 ಹೊಡಿತಾರೆ ಅನ್ಕೊಂಡೆ. ಬಟ್ ಎನಿವೇಸ್ ಗೈಸ್, ನಿನ್ನೆ ಮಾತ್ರ ಪಂಜಾಬ್ಗೆ ಲೈಕ್ ಬೋರ್ಡೌನ್ ಆಗಬೇಕು ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಚೇಸ್ ಮಾಡಿದ್ರು. ಮೊದಲನೇದಾಗಿ ಪ್ರಭಾತ್ ಸಿಂಗ್ ಅವ್ರಿಗೆ ಒಂದು ಅವಾರ್ಡ್ ಕೊಡಲೇಬೇಕು. ಆಕ್ಚುಲಿ ನಾನು ಅವರೇ ಪ್ಲೇಯರ್ ಆಫ್ the match ಆಗ್ತಾರೆ ಅನ್ಕೊಂಡೆ. ಬಟ್ ಎನಿವೇಸ್ ಜಾನಿ ಬ್ರೇಸ್ಟೋ ಅವರು ಕೂಡ ಆಮೇಲೆ ಸ್ಕ್ರೀಸಲ್ಲಿ ನಿಂತ್ಕೊಂಡು ಕಚ್ಚಿ 100 ಮಾಡ್ತಾರಲ್ಲ, ಬಟ್ ಅವರು ಪ್ಲೇಯರ್ ಆಫ್ the match ಆಗೇ ಆಗ್ತಾರೆ. ಸೊ ನಿನ್ನೆ ಮ್ಯಾಚ್ ಅಂತೂ ಒಂಥರ ಸೂಪರ್ ಮ್ಯಾಚ್ ಅಂತಾನೆ ಹೇಳ್ಬೋದು. ಇದುವರೆಗೂ IPL ಒಂಥರ ಥ್ರಿಲ್ಲಿಂಗ್ ಮ್ಯಾಚಸ್ ಗುರು. ಏನ್ ಗುರು 200 ಬರೀ 200 210 220 ಹೊಡಿತಾ ಇದ್ದಾರೆ ಈ ಸತಿ ಚೇಸಿಂಗು. ಸೊ ಆಕ್ಚುಲಿ ನಿನ್ನೆ ಒಂದು ಪೋಲ್ ಆಚೆ ಬಂದಿದೆ. ಆಕ್ಚುಲಿ ಏನಪ್ಪಾ ಅಂತಂದ್ರೆ IPL ಅಲ್ಲಿ ಸೊ ಸರಾಸರಿ ರನ್ ರೇಟ್ ಬಂದ್ಬಿಟ್ಟು ಈಗ ಸರಾಸರಿ ಸ್ಕೋರ್ ಬಂದ್ಬಿಟ್ಟು 200+ ಇದೆಯಂತೆ, 210 2+ ಇದೆಯಂತೆ. ಸೊ ಇದಕ್ಕೂ ಮುಂಚೆ ಆವ್ರೇಜ್ ಈ ತರ ಯಾವತ್ತೂ ಇಲ್ವಕ್ಕೆ ಇಲ್ಲ, ಈ ಸತಿ IPL ಅಲ್ಲಿ ಆಗ್ತಾ ಇದೆ. ಸೊ ನಮ್ಮ ವಿರಾಟ್ ಕೊಹ್ಲಿ ಅವರ ಹೊಸ ಅಧ್ಯಾಯ ಅಂತ ಹೇಳಿದ್ರು, ಹೊಸ ಅಧ್ಯಾಯ ಅಂತ ಏನು ಅಂತ ಗೊತ್ತಾಗ್ತಿದೆ. ಎಲ್ಲ ರೆಕಾರ್ಡ್ಸ್ ನಮ್ಮ ರೆಕಾರ್ಡ್ನ ಬೇರೆಯವ್ರು ಬ್ರೇಕ್ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡಿದೀವಿ ಇವಾಗ. ಸೊ ಎನಿವೇಸ್ ನೋಡೋಣ ಗೈಸ್, ಒಂಥರ ನನಗೆ ಒಂಥರ ಆಗ್ತಿಲ್ಲ ಇವಾಗ. ನಮ್ಗೆ RCB ಅವರು ಒಂದು ರೆಕಾರ್ಡ್ ಕ್ರಿಯೇಟ್ ಮಾಡಬೇಕು, ಅದೇನು ಅಂತ ಗೊತ್ತಿಲ್ಲ. ಸೊ ನೆಕ್ಸ್ಟ್ ಮ್ಯಾಚಲ್ಲಿ ಆಗುತ್ತೋ ಇಲ್ವೋ ನೋಡೋಣ ಗೈಸ್. ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ನೆಕ್ಸ್ಟ್ ವಿಡಿಯೋಗಾಗಿ ವೇಟ್ ಮಾಡ್ತಾರೆ. Until then.